ನೋಡಿ ನಮ್ಮ ಇಂದಿರಾ ರಾಣಿ ಎಷ್ಟು ಚೆನ್ನಾಗಿ ಸೀರೆ ಉಟ್ಕೊಂಡು ಯಾವ ಥರ.
ಸೀರಲ್ಲಿ ಹುಡುಗಿರ ನೋಡಲ ಅದು ನಿಲ್ಲ ಟೆಂಪ್ರೇಚರ್ ಸ್ಕೂಲಲ್ಲಿ ಹೇಳಿ ಓದಿತ್ತು.
ಇದಲ್ಲ ಅದು ಟ್ಯಾನ್ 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 ಟ್ಯಾನ್.
ಚಿಂಗ್ ಇವತ್ತು
ಇಜ್ಜಿ ನೋಡಕ್ ಹೋಗೋಣ ಅಂತ.
ಓ, ಜಿಜ್ಜಿ ನೋಡಕ್ಕೆ.
ಏ, ಅವಳ ಮಗನ ಹಿಡ್ಕೊಂಡ್ಬಿಡ್ತಾನೆ ಬಂದಿದ ತಕ್ಷಣ. ಏನ ಹುಡುಗಿ, ಏನಾಗಿದೆ?
ಏ, ಅವಳಿಗೆ ಫುಲ್ ವಾಮಿಟ್ ಆಗಿ ಸುಸ್ತಾಗ್ಬಿಟ್ಟಿತ್ತು. ಪ್ರೆಗ್ನೆಂಟ್ ಇದ್ದಾಳಲ್ಲ, ಫುಲ್ಲು ರಿಂಕಂತಾನೆ ಇಲ್ಲ. ನಮ್ಮಂತ ಬಂದು ರೋಡ ಕುತ್ಕೊಂಡ್ಬಿಟ್ಲ ಹಂಗೆ. ಅದಕ್ಕೆ ಒಂಚೂರು ಬಸ್ ಸ್ಟ್ಯಾಂಡ್ ಬಿಟ್ಟು ಬರಂತೆ ಬಾರಪ್ಪ ಅಂತ ಕರೀತವ್ರಮ್ಮ.
ಯಾವ ಊರಿಗೆ ಹೋಗ್ತಿರೋದು?
ಹಾಂ, ಹೊಸದುರ್ಗ ಆಸ್ಪತ್ರೆಗೆ.
ಹೊಸ್ದುರ್ಗಕ್ಕ ಅವ್ರಿಬ್ರೇ ಹೋಗ್ತಿದಾರ?
ಆಸ್ಪತ್ರೆಗೆ. ಯಾಕೆ ಇವಾಗ ಅಂಗಡಿ ಬಾಗಿಲು ತೆಗಿತಿದೀಯಾ?
ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು.
ದೇವಸ್ಥಾನ
ಮೇಕಪ್ ಆಗ್ಬೇಕು, ಇವ್ನು ಮೊಬೈಲ್ ಹಿಡಿತಾನೆ.
ಮೇಕಪ್ ಆಗ್ಬೇಕಾ? ಅಯ್ಯೋ ದೇವ್ರೆ, ಇಷ್ಟು ಇವಾಗ ಬಾಗ್ಲು ತೆಗಿತಿದ್ಯಲ್ಲ ಇಷ್ಟೊಂದು ಲೇಟಾಗಿ. ಯಾಕೋ ಬತ್ತು ಬತ್ತು ಸೋಂಬೇರಿ ಆಗ್ತಿದ್ಯಾ ನೀನು?
ಸುಮ್ಮನೆ ಹೋಗಿ ದೇವ್ರನ್ನ ಕೇಳ್ತೀನಿ, ಯಾಕೆ ಈ ಥರ ಸೋಂಬೇರಿ ಕೊಟ್ಟಿದ್ದೀನಿ ನನಗೆ? ನನ್ನ ಬಾಡಿನಲ್ಲಿ ಇರೋಕೆ ಯಾಕೆ ಬಿಡ್ತಿಲ್ಲ ನೀನು ಅಂತ ಹೋಗಿ ಕೇಳ್ತೀನಿ. ಪ್ರಶ್ನೆ ಮಾಡಿ, ಉತ್ತರ ಮಾಡಿ.
ಅಲ್ಲ ಅಲ್ಲ ಅಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾಳೆ ದೇವಸ್ಥಾನಕ್ಕೆ ಹೋಗಕ್ಕೆ. ಪ್ರಸಾದ ಇಸ್ಕೊಂಬರಕ್ಕದು ಅಲ್ಲ, ತೀರ್ಥ ಇಸ್ಕೊಂಬರಕ್ಕೆ. ಅಂಗಡಿ ಜೋಡಿಸಿಲ್ಲ, ಏನಿಲ್ಲ. ಅಬ್ಬಬ್ಬಬ್ಬ, ಏನು ರೆಡಿ ಆಗ್ತಾಳೆ, ಏನು ರೆಡಿ ಆಗ್ತಾಳೆ.
ನೀನ್ ಹೋಗ್ಬಲ್ಲ.
ಹಾಂ, ಯಾವ್ದು ಬಿಡಲ್ಲ. ಅಯ್ಯೋ ಅಯ್ಯೋ, ಏನು ಅಂದ್ರೆ ಇಲ್ಲ ಇಲ್ಲಪ್ಪ, ನಾನೇ ಆಸ್ಪತ್ರೆಗೆ ಹೋಗೋಣ.
ನಾನೆಲ್ಲ ನೀನೇ ಹೋಗ್ತಿದ್ದೇನೋ ಅನ್ಕೊಂಡೆ. ಅಲ್ಲ, ಅವ್ನು ಕರ್ಕೊಂಡು ಹೋಗ್ತಿದ್ದೆ.
ಇಲ್ಲ ಇಲ್ಲ, ಈ ಅವತಾರದಲ್ಲ. ಸಖತ್ ಹುಷಾರಿಲ್ಲ, ಬಾರಪ್ಪ ಅಲ್ಲ ಸ್ವಲ್ಪ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಟು ಬಾ ಅಂತಂತಾರ. ಅದಕ್ಕೆ ಹೋದೆ, ಇಲ್ಲೇ ಆಟೋ ಸಿಕ್ತು. ಆಟೋ ಕೇಳ್ತಾರಮ್ಮ, ಆಟೋ ಬರಲ್ಲ ಅಂದ್ರು. ಪಾಪ ಅಣ್ಣ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ತೀನಿ ಬಾರಮ್ಮ, ಬಸ್ ರೆಡಿ ಐತೆ ಅಂದ್ರು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಅದಕ್ಕೆ ಕರ್ಕೊಂಡು ಹೋದವ ಅಣ್ಣ ಹೋದ್ರು. ಅಲ್ಲೇ ಅಲ್ಲೇ ಲಿಪ್ಸ್ಟಿಕ್ ಬೇರೆ.
ನೀನ್ ತೋರ್ಸ್ಬಿಡ.
ಅಯ್ಯೋ ಬಿಡೆ, ಏನು ಲಿಪ್ಸ್ಟಿಕ್ ಹಚ್ಚಿರೋದೇನಿರಲ್ಲ. ದೇವ್ರ ನೋಡಕ್ಕೆ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡ್ ಹೋಗ್ಬೇಕಾ?
ಅವ್ನು ದೇವ್ರ ಮನುಷ್ಯ ಅಂತಾನೆ. ಸ್ವಲ್ಪ ನೀಟಾಗಿ ಕರ್ಕೊತಿಲ್ಲ ನೀನು ಅಂತ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ದೇವ್ರ ಆಮೇಲೆ ಮುನಿಸ್ಕೊಂಡ್ಬಿಟ್ರೆ ಕಷ್ಟ ಅಂತನಾ ಇಷ್ಟೊಂದು ಮೇಕಪ್.
ಮನೆ ಇಟ್ಕೊಂಡಿಲ್ಲ, ಅಲ್ಲಿ ಹೋಗಿ ಇಟ್ಕೊಂತೀನಿ.
ಅಲ್ಲೆಲ್ಲ ಏನಕ್ಕಂತ ಅವು ಗಂಧ ಐಕಂತೀಯಾ? ಓ, ನೀನು ದೇವಸ್ಥಾನಕ್ಕೆ ಹೋಗಿ ಬಂದು ಬಾಗ್ಲು ಅಬ್ಬಬ್ಬ, ಸೆಂಟ್ ಬೇರೆ ಸೆಂಟ್. ಓ, ದೇವಸ್ಥಾನಕ್ಕೆ ಹೋದ್ರೆ ಸೆಂಟ್ ಹಾಕೊಂಡ್ ಹೋಗ್ಬೇಕಾ?
ನಾನು ಇಷ್ಟ ಮಾಡ್ತೇನೆ ಅಂತಂದು.
ಸೆಂಟು ಹಾಕೊಂಡ್ ಹೋಗ್ಬೇಕಾ ಹೋಗ್ಬೇಕಾರೆ ದೇವಸ್ಥಾನಕ್ಕೆ? ದೇವ್ರಿಗೆ ಗಮ್ ಅನ್ಬೇಕೇನೋ.
ದೇವ್ರಿಗೆ ಗಮನ ನಾನೇ ಸೊನ್ನೆ ಸ್ವಲ್ಪ
ಊಟ ತಿಂಡಿ?
ಊಟ ತಿಂಡಿ ತಿಂಡಿ ಒಂದು ರೌಂಡ್ ಆಗಿದೆ.
ಓ ಆಯ್ತಾ? ಏನು?
ಅನ್ನ ಸಾರು ಸರಿ ಸಾಕು.
ಬಾ ಬಾ ದೇವಸ್ಥಾನಕ್ಕೆ.
ಇಲ್ಲ ಇಲ್ಲ, ಸಾಕು ಕಣೆ.
ಬಾ ಸಾಕು ನಾನು.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಪಾನಿಪುರಿ ತೊಗೊಂಬಂದೆ. ಯಾಕಂದರೆ ಚಿಕ್ಕವಳು ಹಠ ಮಾಡ್ತಿದ್ಲು. ಸ್ಕೂಲಿಂದ ಬಂದ್ರಲ್ವಾ ದೊಡ್ಡವಳನ್ನ ನಮ್ಮ ಅಕ್ಕ ಮತ್ತು ನಮ್ಮ ಮಾವ ಎಲ್ಲೋ ಕರ್ಕೊಂಡು ಹೋದ್ರು ಊರಿಗೆ. ಇವಳು ಕರ್ಕೊಂಡು ಹೋಗಿಲ್ಲ, ಬಿಟ್ಟು ಹೋದರು. ಹಂಗಾಗಿ ತುಂಬ ಹಠ ಮಾಡೋಳು, ಅಳ್ತಿದ್ಲು. ಅದಕ್ಕೆ ಸರಿ ಆಯ್ತು, ಸಮಾಧಾನ ಮಾಡ್ಬೇಕಲ್ಲ ಇವಾಗ ನಾನು. ಅದಕ್ಕೆ ಬಾರಮ್ಮ, ಸರಿ ಆಯಿತು, ಪಾನಿಪುರಿನೋ ಗೋಬಿನ ಏನಾದರೂ ಕೊಡಿಸ್ತೀನಿ ನಿನಗೆ. ಸರಿ ಆಯಿತು ಅಂತ ಕರ್ಕೊಂಡು ಹೋಗಿದ್ದೆ ಕೊಡ್ಸೋಣ ಅಂತ. ಅಲ್ಲೇ ತಿಂತೀಯ ಅಂದೆ, ತಿನ್ನಲ್ಲ ಅಂದ್ಲು. ಹಾಗಾಗಿ ಮನೆಗೆ ತೊಗೊಂಬಂದೆ ತಿನ್ನಲಿ ಅಂತ. ಅದಕ್ಕೆ ನೋಡಿ ಕೊಡ್ತಾಯಿದ್ದೀನಿ ಇವಾಗ. ಅದು ಪೂರಿನೇ ತಿಂತಿದೀಯಲ್ಲಮ್ಮ ಬರೀ. ಹಾಂ ಹ್ಞೂ ಆಯಿತು ತಡಿ. ಅಯ್ಯೋ ಸುಡ್ತಾ ಇದೆ ಎಲ್ಲ ಫುಲ್ಲು. ಪಾನಿ, ಈರುಳ್ಳಿ, ಆಮೇಲೆ ಪಾನಿ, ಇದು ಮಸಾಲೆ ಸುಡುತ್ತ ನಮ್ಮ ಇದು ಪಿಸ್ತೀನಿ ತಡಿ. ಹಂಗಿರ್ಕೊ ನಿಮಿಷ. ಯಪ್ಪ ಸುಡ್ತೈತೆ ಸಖತ್ತು, ಬಿಸಿ ಬಿಸಿ.
ತಟ್ಕೊಂಡು ಸಪ್ರೇಟ್ ಹಾಕೊಂತೀನಿ.
ಅಯ್ಯೋ ತಡಿ,
ಕಾಣಿಸ್ತೈತಿ ಇದು ಲೋಟನು ಕಾಣಿಸ್ತೈತಿ.
ಕಾಣಿಸ್ತಿಲ್ಲ. ಆದರೆ ನೀರು ತಂದಿದ್ದೀನಿ ತಮ್ಮ ಅಂದರೆ ಅದೇ ಸಾಕಷ್ಟು ನೀರು
ತಗೊಂಬಂದೆ. ಹ್ಞೂ ಸಾಕು, ನಾನು ಜಾಸ್ತಿ ಕುಡಿಯಲ್ಲ.
ಮಾಡಿದ್ರೆ ಐವತ್ತಿಗೆ ಸಾಕಾಗುತ್ತೆ. ಸುಡುತ್ತೆ ಯಪ್ಪ, ಹುಷಾರು ತಿನ್ಬೇಕಾದ್ರೆ.
ಸಾಕು,
ಸಾಕಾ?
ಅದು ಫುಲ್ ಹಾಕು.
ಯಾವುದು ಇದನ್ನ?
ಹ್ಞೂ.
ಈರುಳ್ಳಿನ?
ಹ್ಞೂ, ಈರುಳ್ಳಿ ಅಂತೀನಿ ಎರಡು.
ಯಾವುದು ಇದಾ?
ಎರಡು ಅಂದರೆ ಅವೆರಡು ಹಾಕು ಅಂತ.
ಇದನ್ನ ಬಟಾಣಿ ಅಷ್ಟು ಹಾಕೋಣ?
ಸಾಕು.
ಖಾರ ಹಾಕ್ತೀವಿ.
ನೀನು ಖಾರನ ಹಾಕಿಲ್ವೇ?
ಹ್ಞೂ.
ಹ್ಞೂ ಹಾಕು ಅಮ್ಮ. ಅದು
ಪಾರ್ಸಲ್ ಅಂದರೆ ಎಷ್ಟೊಂದು ಕೊಡ್ತಾರೆ, ಅದೇ ಅಲ್ಲೇ ತಿಂತೀವಿ ಅಂದರೆ ಇಷ್ಟೊಂದೆಲ್ಲ ಹಾಕೋದೇ ಇಲ್ಲ. ಪಾರ್ಸಲ್ ಅಂದರೆ ಬೆಸ್ಟ್ ಅನ್ಸುತ್ತೆ ನನ್ನ ಪ್ರಕಾರ, ಅಲ್ವೇನಪ್ಪ?
ಹ್ಞೂ.
ಸುಮ್ಮನೆ ಅಲ್ಲೇ ತಿನ್ನೋಕ್ಕಿಂತ ಪಾರ್ಸಲ್ ಅಂದರೆ ಬೆಸ್ಟ್. ನೋಡಿ ಎಷ್ಟೊಂದು ಕೊಡ್ತಾರೆ, ಅದೇ ಅಲ್ಲಿ ತಿಂದರೆ ಇಷ್ಟೊಂದು ಕೊಡೋದೇ ಇಲ್ಲ. ಖಾರ ಈರುಳ್ಳಿ ಅದು ಇಷ್ಟೊಂದು ಹಾಕೋದೇ ಇಲ್ಲ, ಸ್ವಲ್ಪನೇ ಹಾಕ್ತಾರೆ. ಪಾನಿನೂ ಅಷ್ಟೇ ಒಂದೇ ಲೋಟ ಕೊಡೋದು.
ಅಮ್ಮ, ಯಾಕೆಂದ್ರೆ ನೀನ್ ಫಸ್ಟ್ ಕರ್ಕೊಂಬಂದಾಗ ಇಬ್ರು ಇದ್ರಲ್ಲ, ಇಬ್ರು ಇದಾರೆ ಅಂತ ಕೊಡ್ತಾರೆ.
ಹ್ಞೂ ಹ್ಞೂ ತರ್ತೀನಿ.
ತಗ.
ತಿನ್ನು, ತುಡುತ್ತೆ.
ಸುತ್ತಿಲ್ಲ.
ತುಡ್ತಿಲ್ವೇ? ಕರೆಕ್ಟ್ ಆಯ್ತಾ?
ಹ್ಮ್ ಹ್ಮ್.
ಓಕೆ. ಬೇಡ ಇವಾಗ ಮಲ್ಕೊಬೇಡ, ಸಂಜೆ ಮಲ್ಕೊಳ. ಬೇಡ, ಸಂಜೆ ಮಲ್ಕೊಳಂತೀವ, ಮಲ್ಕೋಬೇಡ. ಇದ ಮೇಕೆ.
ನೀನ್ ಹಾಡು ಹೇಳ್ತೀಯ ಅದಕ್ಕೆ.
ಬೇಡ, ಮಲ್ಕೋಬೇಡ. ಇದ ಮೇಕೆ ಪಾಪ ತಾನ ಇದ್ದ ಮೇಕೆ ನೋಡು, ನನಗೆ ಸಿಟ್ಟು ಬರ್ಸ್ಬೇಡ. ಇದ್ದ ಮೇಕೆ.
ಒಳ್ಳಾಡ್ತೀನಿ.
ಹ್ಞೂ.
ಉಳ್ಳಾಡಕ್ ಬಿಡ್ತೀಯಾ?
ನಂಗೆ ಉಳ್ಳಾಡೋದು.
ನಾನು ಹೆಂಗೆ ಉಳ್ಳಾಡ್ತೀನಿ?
ನೋಡಿ ಯಾವ್ಯಾವ ಥರ ಇವಳ ಆಟಗಳು ಅಂತ. ಎಲ್ಲಾರು ಬಿದ್ದರು ಅಂತೆ.
ಸಾಕು ಬಿಡಮ್ಮ, ಬಿದ್ದಿದ್ದಿ. ರಾತ್ರಿ ಊಟಕ್ಕೆ ನಾನು ಕಡಲೆಕಾಳು ಸಾಂಬಾರು ಮಾಡಿದ್ದೆ. ಬೆಳಗ್ಗೆನೇ ಕಡಲೆಕಾಳೆಲ್ಲ ನೆನೆ ಹಾಕಿದ್ದೆ. ಅದಕ್ಕೆ ನಮ್ಮ ಮನೆಯವ್ರು ಬಂದಿದ್ದರು ಸಂಜೆ. ಅದಕ್ಕೆ ಅವರಿಗೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಟ್ಟು ನಾನು ಕಡಲೆಕಾಳು ಸಾರನ್ನ ಊಟಕ್ಕೆ ಇಡ್ತಾಯಿದ್ದೀನಿ. ನನ್ನ ಮಗಳು ಇರಲಿಲ್ಲ, ಚಿಕ್ಕವಳು. ಸ್ವಲ್ಪ ಹೊತ್ತು ಇಷ್ಟೋ ತನಕ ಆಟ ಆಡ್ಬಿಟ್ಟು ಅವಳು ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ಲು ಅವಳು. ಸರಿ ಆಯಿತು ಅಂತ ನಾನು ನಮ್ಮ ಮನೆಯವ್ರಿಗೆ ಬಂದ್ರಲ್ವ, ಅವರಿಗೆ ರಾಗಿ ಮುದ್ದೆ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಟ್ಬಿಟ್ಟು ಅವರಿಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ ಕಡಲೆಕಾಳು ಸಾರು. ಈ ಕಡಲೆಕಾಳು ಸಾರು ಮಾಡೋದೆಲ್ಲ ಏನು ವೀಡಿಯೋನ ತೋರ್ಸೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ಮಾಡಿಬಿಟ್ಟೆ ನಾನು. ಕರೆಂಟು ಮಳೆ ಬೇರೆ ಇರಲಿಲ್ಲ, ಮಳೆ ಬೇರೆ ಬರ್ತಾಯಿತ್ತು, ಕರೆಂಟ್ ಬೇರೆ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಅರ್ಜೆಂಟಾಗಿ ಬೇಗ ಬೇಗ ಮಾಡಿದೆ. ಆಮೇಲೆ ಇವ್ಳು ನೋಡಿ, ನನ್ನ ದೊಡ್ಡ ಮಗಳು ಊರಿಗೆ ಹೋಗಿದ್ಲು ಅವ್ರ ದೊಡ್ಡಪ್ಪ ದೊಡ್ಡಮ್ಮನ ಜೊತೆ. ಇವಾಗ ಸಂಜೆ ಬಂದಳು. ಬಂದಾಗ ಆಲ್ರೆಡಿ ಒಂದು 10 ಗಂಟೆ ಏನೋ ಆಗಿತ್ತು, 9:30 10 ಗಂಟೆ ಏನೋ ಆಗಿತ್ತು. ಅವಾಗ ಬಂದಳು ಊರಿಂದ. ಅವಳು ಊಟ ಮಾಡಿರಲಿಲ್ಲಂತೆ. ಅಲ್ಲಿಗೆ ಹೋದಾಗ ಊರಿಗೆ ಹೋಗಿದ್ಲಲ್ಲ, ಅಲ್ಲೇನೋ ಸ್ವಲ್ಪ ಊಟ ಮಾಡಿದ್ಲು. ಹಂಗಾರು ಬಂದಾಗ ಊಟ ಮಾಡ್ತೀನಮ್ಮ ಅಂತ ಕೇಳಿದೆ. ಅದಕ್ಕೆ ಅವಳಿದ್ದಳು, ಇಲ್ಲ ನನಗೆ ಬೇಡ, ನಾನೆಲ್ಲ ಊಟ ಮಾಡ್ಕೊಂಬಂದಿದ್ದೇನೆ ಅಂತ ಹೇಳಿದ್ಲು. ಸರಿ ಆಯಿತು, ನನಗೆ ಹೋಮ್ವರ್ಕ್ ಇದೆ, ನಾನು ಹೋಮ್ವರ್ಕ್ ಬರ್ಕೋಬೇಕು ಅಂತ ಹೇಳ್ತಾ ಇದ್ಲು ಅವಳು. ಸರಿ ಆಯಿತು ಅಂತ ನಾವು ಆಲ್ರೆಡಿ ಮಲ್ಕೊಂಡಿದ್ವಿ. ಇವಳು ಬಂದ ತಕ್ಷಣ ಎದ್ದು ಇವಳ ಜೊತೆಲೇ ಕೂತ್ಕೊಂಡಿದ್ದೆ, ಹೋಮ್ವರ್ಕ್ ಮಾಡೋ ತನಕ ಕೂತ್ಕೊಳ್ಳೋಣ ಅಂತ. ಇಲ್ಲಾಂದ್ರೆ ಇವಳು ಏನು ಮಾಡ್ತಾಳೆ ಗೊತ್ತಾ, ಹೋಮ್ವರ್ಕ್ ಬರಿತಾ ಬರಿತಾ ಅಲ್ಲೇ ಮಲ್ಕೊಂಡ್ಬಿಟ್ಟಿರ್ತಾಳೆ, ನಾವು ನೋಡಲ್ಲ ಮತ್ತು ಅವಳು ಎದ್ದೇಳಲ್ಲ ಅನ್ನೋ ಕಾರಣಕ್ಕೆ ಅವಳ ಜೊತೆನೇ ಹೋಮ್ವರ್ಕ್ ಆಗೋವರೆಗೂ ಅವಳ ಪಕ್ಕನೇ ಕೂತ್ಕೊಂಡಿದ್ದೆ. ಆಮೇಲೆ ಸರಿ ಆಯ್ತು, ನೀ ಲಾಸ್ಟ್ ಮಲ್ಕೊಳೋ ಟೈಮಾಗೆ ನನಗೆ ಊಟ ಬೇಕು, ಹೊಟ್ಟೆ ಹಸಿತೈತಮ್ಮ, ಏನಾದರೂ ಊಟ ಇದ್ರೆ ಕೊಡು ಅಂದ್ಲು. ಊಟ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಏನೂ ಇರಲಿಲ್ಲ. ಚಪಾತಿ ಇತ್ತು ಬೆಳಿಗ್ಗೆ ಮಾಡಿದ್ದು, ಕೊಡ್ತೀನಿ ಅಂದೆ, ಬೇಡ ನನಗೆ ಚಪಾತಿ ಸಾಂಬಾರಿದೆ ಅಂದೆ. ಅದಕ್ಕೆ ಸಾಂಬಾರು ಬೇಡ ಅಂತ ಹೇಳಿದ್ಲು. ಅವಳು ಸಾಂಬಾರೆಲ್ಲ ತಿನ್ನಲ್ಲ, ಅವಳಿಗೆ ಪಲ್ಯ ಅಥವಾ ಚಟ್ನಿ ಯಾವುದೇ ಆಗಬೇಕು ಅವಳಿಗೆ, ಸಾಂಬಾರೆಲ್ಲ ಆಗಲ್ಲ ಅವಳಿಗೆ, ಗಂಟಲೆಲ್ಲ ಇಳಿಯಲ್ಲ. ಸರಿ ಆಯಿತು ಅಂತ ಹಾಲ್ನಾದ್ರೂ ಕೊಡ್ತೀನಿ, ಹಾಲ್ನಾದ್ರೂ ಕುಡಿದು ಮಲ್ಕೊ ಅಂತ ಹಾಲು ಕೊಡ್ತಾ ಇದ್ದೀನಿ ನೋಡಿ.